ಪ್ರೀತಿಯ ವೀಕ್ಷಕರೇ ಹಾಗೂ ನಮ್ಮ ನೆಚ್ಚಿನ ರೈತ ಬಾಂಧವರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಗೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಈ ಒಂದು ಫಿಲ್ಟರ್ ಫಿಲ್ಟರ್ ಅಂದ್ರೇನು, ಇದು ಯಾಕಾಗಿ ಯೂಸ್ ಮಾಡಬೇಕು, ಯಾವ ಸಂದರ್ಭದಲ್ಲಿ ಇದನ್ನು ಯೂಸ್ ಮಾಡಬೇಕು, ಹಾಗೆ ಕೂಡ ಇದನ್ನು ಬ್ಲಾಕ್ ಆದರೆ ಇದು ಬ್ಲಾಕ್ ಆದರೆ ಇದನ್ನು ಯಾವ ರೀತಿಯಾಗಿ ನಾವು ಕ್ಲೀನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸಲಿದ್ದೆ. ಹಾಗಾಗಿ ವೀಕ್ಷಕರೇ, ಇನ್ನುವರೆಗೆ ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಒಂದು ಬೆಲ್ ಬಟನ್ ಅನ್ನು ಖಂಡಿತವಾಗಿ ಒತ್ತಿ. ಹೀಗೆ ಒತ್ತೋದ್ರಿಂದ ನಾವು ಮುಂದಿನ ದಿನಗಳಲ್ಲಿ ಹಾಕುವ ಎಲ್ಲ ಒಂದು ಸಂಚಿಕೆಯ ಒಂದು ನೋಟಿಫಿಕೇಶನ್ ನಿಮ್ಮ ಬಳಿ ತಲುಪುತ್ತದೆ.
ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳಿಯೋಣ ಫಿಲ್ಟರ್ ಎಷ್ಟು ಮುಖ್ಯ, ಮತ್ತು ಇದು ಯಾಕಾಗಿ ಹಾಕ್ತೇವೆ, ಮತ್ತು ಇದನ್ನ ಹೇಗೆ ನಾವು ಮೇಂಟೈನ್ ಮಾಡಬೇಕು, ಅದು ಯಾವ ಥರ ಕ್ಲೀನ್ ಮಾಡಬೇಕು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಇದು ನೋಡಿ, ಇದು ಸ್ಕ್ರೀನ್ ಫಿಲ್ಟರ್ ಅಂತ ಹೇಳಿ, ಇದು ಎರಡು ಇಂಚಿನ ಫಿಲ್ಟರು ಮತ್ತು ಇದು ಪ್ರೆಷರು ಎರಡು ಕೆ ಜಿಯಷ್ಟು ಪ್ರೆಷರನ್ನು ತಗೊಳ್ಳುವಂತಹ ಒಂದು ಫಿಲ್ಟರ್ ಇದು. ಈ ಫಿಲ್ಟರ್ನ ಇವತ್ತು ನಾವು ನಿಮಗೆ ಯಾವ ಥರ ಕ್ಲೀನ್ ಮಾಡಬೇಕು ಅನ್ನೋದನ್ನ ತೋರಿಸ್ತೇವೆ. ಈ ಫಿಲ್ಟರ್ ಯಾಕಪ್ಪ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ರೆ, ಇದು ಇದ್ರೊಳಗೆ ಒಂದು ಸಣ್ಣ ಮೆಶ್ ಇರುತ್ತೆ. ಅದರಲ್ಲಿ ನಮ್ಗೆ ಪಂಪ್ ಸೆಟ್ ಏನು ನೀರು ಬರ್ತಾ ಇರುತ್ತೆ, ಅದರೊಳಗೆ ಕಸ ಬರುತ್ತೆ, ಸಣ್ಣ ಸಣ್ಣ ಕಸಗಳು ಬರುತ್ತೆ. ಅದು ನಾವು ಫಿಲ್ಟರ್ ಹಾಕ್ಲಿಲ್ಲ ಅಂತ ಹೇಳಿದ್ರೆ, ನಾವು ಡ್ರಿಪ್ ಸಿಸ್ಟಮ್ ಏನ್ ಮಾಡಿರ್ತೇವೆ, ಹನಿ ನೀರಾವರಿ ಏನ್ ಮಾಡ್ತಿರ್ತೇವೆ, ಅದರಲ್ಲಿ ಕಸವನ್ನ ಬಂದು ಅದು ಜೆಟ್ಗಳು ಬ್ಲಾಕ್ ಆಗ್ತವೆ, ನೀರು ಸರಿಯಾಗಿ ಹೋಗುದಿಲ್ಲ, ಗಿಡಕ್ಕೆ ನೀರು ಸರಿ ಪೂರೈಕೆ ಆಗುದಿಲ್ಲ. ಇನ್ ಇದೆಲ್ಲ ನಾವು ಕಷ್ಟಗಳನ್ನ ನಿವಾರಣೆ ಮಾಡ್ಲಿಕ್ಕೆ ಫಿಲ್ಟರ್ ಅನ್ನ ನಾವು ಬಳಸಬೇಕಾಗುತ್ತೆ. ಈ ಫಿಲ್ಟರು ಎಲ್ಲ ಕಸವನ್ನ ತಾನು ಇಲ್ಲಿ ಸ್ಟೋರ್ ಆಗುತ್ತೆ, ನೀರನ್ನ ಫಿಲ್ಟರ್ ಮಾಡಿ ಪಾಸ್ ಮಾಡಿಕೊಡುತ್ತೆ. ಇದು ನಮ್ಗೆ ತಿಂಗಳಿಗೆ ಒಂದ್ಸಲ ಅಥವಾ ಇಪ್ಪತ್ತೈದು ಇಪ್ಪತ್ತು ದಿನಕ್ಕೆ ಒಂದ್ಸಲ ಇದನ್ನ ನಾವು ಕ್ಲೀನ್ ಮಾಡ್ತಾ ಇರಬೇಕು. ಇದನ್ನ ಕ್ಲೀನ್ ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಇದ್ರೊಳಗೆ ಕಸನ ಫುಲ್ ತುಂಬಿಕೊಂಡು ಇದರ ಮೆಶ್ ಏನಿರುತ್ತೆ ಅದು ಬ್ಲಾಕ್ ಆಗುತ್ತೆ, ಮತ್ತೆ ನೀರು ಪ್ರೆಷರ್ ಆಗಿ ಬರುವುದಿಲ್ಲ, ಸುಮ್ನೆ ಮೋಟರ್ ರನ್ ಆಗ್ತಾ ಇರುತ್ತೆ, ಮೋಟರ್ ಮೇಲೆ ಹೆವಿ ಪ್ರೆಷರ್ ಬೀಳುತ್ತೆ. ಹಾಗಾಗಿ ನಾವು ಇದನ್ನ ಇಪ್ಪತ್ತೈದರಿಂದ ಇಪ್ಪತ್ತೈದು ದಿನಕ್ಕೆ ಇದನ್ನ ಕ್ಲೀನ್ ಮಾಡ್ತಾ ಇದ್ರೆ ತುಂಬಾ ಒಳ್ಳೆಯದು. ಬನ್ನಿ, ಇವತ್ತು ಇದು ಯಾವ ತರ ಕ್ಲೀನ್ ಮಾಡಬೇಕು ಅನ್ನೋದನ್ನ ನಿಮಗೆ ತೋರಿಸ್ತೇನೆ. ಇಲ್ಲಿ ಲಾಕ್ ಇರುತ್ತೆ, ಈ ಲಾಕ್ ಅನ್ನ ಓಪನ್ ಮಾಡಬೇಕು ನೋಡಿ ಈ ತರ. ನೋಡಿ, ಇದ್ರೊಳಗೆ ಮೆಶ್ ಇರುತ್ತೆ ನೋಡಿ, ಎಷ್ಟು ಬ್ಲಾಕ್ ಆಗಿದೆ ನೋಡಿ ಮೆಶ್ ಇದು. ನೋಡಿ ಎಷ್ಟು ಕಸನ ಇದು ಬ್ಲಾಕ್ ಆಗಿದೆ ನೋಡಿ. ಬಹಳ ಸಣ್ಣ ರಂಧ್ರಗಳಿರ್ತವೆ ನೋಡಿ ಇಲ್ಲಿ, ಬಹಳ ಸಣ್ಣ. ಅಂದ್ರೆ ನಿಮ್ದು ಯಾವುದು ಜೆಟ್ಟು ಕೂಡ ಇದರಲ್ಲಿ ಬ್ಲಾಕ್ ಆಗುದಿಲ್ಲ.
ಇದನ್ನ ಒಂದ್ಸಲ ನೀವು ಕ್ಲೀನ್ ಮಾಡ್ಕೊಂಡ್ರೆ ಇಪ್ಪತ್ತು ದಿನಕ್ಕೆ ನೀವು ಪದೇ ಪದೇ ಅಲ್ಲಿ ಹೋಗಿ ಜಟುಗಳನ್ನ ಕ್ಲೀನ್ ಮಾಡ್ಬೇಕಂತ ಅವಶ್ಯಕತೆ ಇರೋದಿಲ್ಲ. ಅಥವಾ ನಿಮ್ದು ಯಾವುದೇ ಮೈಕ್ರೋ ಏನೋ ಟ್ಯೂಬ್ಗೆಲ್ಲ ಹಾಕಿದ್ದೀರಾ, ಅದನ್ನ ನೀವು ಕ್ಲೀನ್ ಮಾಡ್ಬೇಕಾಗಂತ ಅವಶ್ಯಕತೆ ಇರೋದಿಲ್ಲ. ಪದೇ ಪದೇ ಒಂದೊಂದೇ ಗಿಡಕ್ಕೆ ಕ್ಲೀನ್ ಮಾಡ್ತಾ ಹೋಗ್ಬೇಕು. ಅದನ್ನೇ ನಾವು ಇಪ್ಪತ್ತು ದಿನಕ್ಕೆ ಇದು ಒಂದ್ಸಲ ಕ್ಲೀನ್ ಮಾಡ್ಕೊಬಿಟ್ರೆ ತುಂಬಾ ಈಸಿ ಕೆಲಸ ಆಗುತ್ತೆ. ಆದ್ರೆ ಇದನ್ನ ಕ್ಲೀನ್ ಮಾಡೋದು ತುಂಬಾ ಕಷ್ಟ. ಆ ಕೆಲವು ಜನ ತುಂಬಾ ಕಷ್ಟ ಆಗ್ತದೆ ಅಂತ ಹೇಳಿ ಆಸಿಡ್ ಅನ್ನ ಯೂಸ್ ಮಾಡ್ತಾರೆ ಕ್ಲೀನ್ ಮಾಡ್ಲಿಕ್ಕೆ. ಆಸಿಡ್ ಅನ್ನ ಯಾವತ್ತೂ ಯೂಸ್ ಮಾಡಬೇಡಿ. ಆಸಿಡ್ ಆಸಿಡ್ ಯೂಸ್ ಮಾಡಿದ್ರೆ ಇದರದ ಒಂದು ಮೆಷಿನ್ ಒಂದು ಸ್ಟ್ರೆಂತ್ ಹೋಗುತ್ತೆ, ಇದನ್ನ ಜಂಗ್ ಹಿಡಿದು ಇದರ ಲೈಫ್ ತುಂಬಾ ಕಡಿಮೆ ಆಗುತ್ತೆ. ನಾನು ವಿದೌಟ್ ಆಸಿಡ್ ತುಂಬಾ ಸುಲಭವಾಗಿ ಯಾವ ತರ ಕ್ಲೀನ್ ಮಾಡಬೇಕು ಅನ್ನೋದನ್ನ ಇವತ್ತು ನಿಮ್ಗೆ ತೋರಿಸ್ತೇನೆ. ನೋಡಿ, ಈ ಫಿಲ್ಟರ್ಗಳು ತುಂಬಾ ದುಬಾರಿ ಇರ್ತವೆ ಮತ್ತೆ ಈ ತರ ಇದರದ ಮೆಶ್ ಕೂಡ ಸಿಗುದಿಲ್ಲ. ಹಾಗಾಗಿ ನಾವು ಇದನ್ನ ಮೇಂಟೈನ್ ಮಾಡ್ತಾ ಇರಬೇಕಾಗುತ್ತೆ. ಈ ಫಿಲ್ಟರ್ ಸುಮಾರು ನಾವು ಮೂರುವರೆ ಸಾವಿರನ ಕೊಟ್ಟು ಈ ಫಿಲ್ಟರ್ನ ತಂದಿದ್ದೇವೆ. ಪ್ರತಿ ಸಲ ನಾವು ಆಸಿಡ್ ಆಗಿ ವಾಶ್ ಮಾಡಿದ್ರೆ ಹಾಳಾಗುತ್ತೆ. ನೋಡಿ, ಇದು ಪೂನಂ ಕಂಪ್ನಿಯ ಫಿಲ್ಟರ್ನ ತಗೊಂಡೇವೆ. ಇದು ಬೇರೆ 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 ಕಂಪ್ನಿಗಳು ಬರುತ್ತೆ, ಆದ್ರೆ I S I mark ಇರುವಂತ ಒಂದು ಕಂಪ್ನಿಯ ಒಂದು ಫಿಲ್ಟರ್ ತಗೊಂಡ್ರೆ ತುಂಬಾ ಒಳ್ಳೇದಾಗಿರುತ್ತೆ. ಇದು ಎರಡು ಇಂಚ್ ಸ್ಕ್ರೀನ್ ಫಿಲ್ಟರ್, ನಿಮ್ ಮುಂಚೆ ಹೇಳಿದ್ನಲ್ಲ, ಎರಡು ಇಂಚಿಂದು ಸ್ಕ್ರೀನ್ ಫಿಲ್ಟರ್ ಇದು. ಇದು ಎರಡು ಕೆಜಿ ಪ್ರೆಷರನ್ನ ತಗೊಳುತ್ತೆ ನೋಡಿ. ಇಲ್ಲಿ ಬೇರೆ ಬೇರೆ ಪ್ರೆಷರ್ ತಗೊಳ್ಳುವಂತ ಫಿಲ್ಟರ್ಸ್ಗಳು ಇರ್ತವೆ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನ ತಗೋಬಹುದು ನೀವು. ಇದು ನಮ್ದು ಓಪನ್ ವೆಲ್ ಬಾವಿ. ಇದರೊಳಗೆ ಕಸ ಕಡ್ಡಿ ಬೀಳೋದು ಸಾಮಾನ್ಯ. ಹಾಗೆ ಬೋರ್ವೆಲ್ಗಳಲ್ಲಿ ಶೀಲ್ಡ್ ಬರುತ್ತೆ, ಅದನ್ನು ಸಾಮಾನ್ಯ. ಅದಕ್ಕೆ ಎಲ್ಲದಕ್ಕೂ ಫಿಲ್ಟರ್ ನಾವು ಅಳವಡಿಸಲೇಬೇಕು. ಈ ಫಿಲ್ಟರ್ ಅನ್ನ ಬಂದಿದೆ, ಇದು ಇನ್ಲೆಟ್, ಇಲ್ಲಿ ಇದ್ರೊಳಗೆ ನೀರು ಬರುತ್ತೆ. ಇದ್ರಲ್ಲಿ ನೀರು ಬಂದ್ಬಿಟ್ಟು ನೆಕ್ಸ್ಟ್ ಔಟ್ಲೆಟ್ ಹೋಗುವಾಗ ಇದ್ರೊಳಗಿಂದ ಹೋಗುತ್ತೆ. ಈ ಮೆಶ್ ಏನಿದೆಯಲ್ಲ ಈ ಫಿಲ್ಟರ್, ಇದ್ರೊಳಗಿಂದ ನೀರ್ ಪಾಸ್ ಆಗಿ ಆ, ಇಲ್ಲಿ ಇಲ್ಲಿ ಇದ್ರ ಮುಚ್ಚಳ ಕ್ಲೋಸ್ ಇರುತ್ತೆ. ಈಗ ಟೈಟ್ ಆಗಿ ಕುಂತಿರುತ್ತೆ ಅದು, ಫುಲ್ ಟೈಟ್ ಆಗಿ ಇಲ್ಲಿ ಮೇಲ್ಗಡೆ ಬಂದು ಕ್ಲೋಸ್ ಇರುತ್ತೆ. ಇದರಿಂದ ನೀರ್ ಪಾಸ್ ಆಗಿ ಫುಲ್ ನೀನ್ ಏನ್ ಸಣ್ಣ ಸಣ್ಣ ಕಡ್ಡಿ ಕಸ ಇದ್ರು ನೋಡ್ಬೋದು, ಎಷ್ಟು ಸೂಕ್ಷ್ಮವಾದಂತಹ ಕಸ ಇದಕ್ಕೆ ಕೂಡಿದೆ ನೋಡಿ ಇಲ್ಲಿ ಅಂತ ಕಸವನ್ನ ಕೂಡ್ಕೊಂಡಿರುತ್ತೆ. ಅದನ್ನ ನೀವು ಫಿಲ್ಟರ್ ಮಾಡಿ ಇದನ್ನ, ಇದು ಇಲ್ಲಿಂದ ಔಟ್ಲೆಟ್ ಹೋಗುತ್ತೆ ನೋಡಿ, ಇಲ್ಲಿಂದ ನಿಮ್ಮ ತೋಟಕ್ಕೆ ಹೋಗುತ್ತೆ. ಇದು ನೋಡಿ, ಇದು ಇನ್ಲೆಟ್ ಬಂದಿರೋದು ಪಂಪಿಂದ, ಇದು ಪಂಪ್ ಸೆಟ್ ಇಂದ ಬಂದಿರೋದು ನೀರು ಇಲ್ಲಿದೆ ಹೋಲ್ ನೋಡಿ, ಇಲ್ಲಿದೆ ಹೋಲ್ ಪಂಪ್ ಸೆಟ್ ಬಂದ ಇಲ್ಲಿಂದ ಬಂದಿದೆ. ಇಲ್ಲಿ ಕ್ಲೋಸ್ ಇದೆ, ಇದ್ರ ಒಳಗೆ ಹೋಲಿದೆ, ಇಲ್ಲಿ ಇದು ಇದೆ, ಇದ್ರೊಳಗೆ ಹೋಲಿದೆ. ಇದು ಔಟ್ಲೆಟ್ ಹೋಗುವಂತ ಹೋಲು ಈ ಇದ್ರೊಳಗಿದೆ, ಇದ್ರ ಇಲ್ಲಿ ಹೊರಗಡೆಯಿಂದ ಅಲ್ಲ, ಇಲ್ಲಿ ಒಳಗಡೆಯಿಂದ ಇದೆ. ಇದಕ್ಕೆ ಈ ತರ ಮೆಶ್ ಕೂತ್ಕೊಳ್ತದೆ ನೋಡಿ, ಈ ತರ ಈ ತರ ಮೆಶ್ ಕೂತ್ಕೊಳ್ತದೆ. ಇಲ್ಲಿಂದ ಹೋಗಿದ್ದ ನೀರು, ಇದ್ರ ಒಳಗಿಂದ ಹೋಗಿದ್ದ ನೀರು ಇಲ್ಲಿಂದ ಹೊರಗೆ ಬರುತ್ತೆ, ಇಲ್ಲಿ ಒಳಗಡೆಯಿಂದ ಹೊರಗೆ ಬರುತ್ತೆ. ಒಂದು ಬಕೆಟ್ ಅಲ್ಲಿ ನೀರು ತುಂಬ್ಕೋಬೇಕು. ನೀರು ತುಂಬಿಕೊಂಡು ಇದರಲ್ಲಿ ನಾನು ಹಾರ್ಪಿಕ್ ಕ್ಲೀನರ್ ಅನ್ನ, ಬಾತ್ರೂಮ್ ಕ್ಲೀನರ್ ಹಾಕ್ತೇನೆ. ಟಾಯ್ಲೆಟ್ ಕ್ಲೀನರ್ ಹಾಕಬೇಡಿ, ಅದ್ರಲ್ಲಿ ಸ್ವಲ್ಪ ಆಸಿಡ್ ಪ್ರಮಾಣ ಜಾಸ್ತಿ ಇರುತ್ತೆ, ಇದ್ರಲ್ಲಿ ತುಂಬಾ ಕಡಿಮೆ ಇರುತ್ತೆ. ಅದನ್ನ ಇದನ್ನ ಸ್ವಲ್ಪ ಹಾಕೊಂಡಿದ್ದೀನಿ ಈಗ. ಇದನ್ನ ಹಾಕೊಂಡು ಇದು ಫಿಲ್ಟರ್ ಮುಳುಗುವಷ್ಟು ನೀರನ್ನು ಹಾಕೋಬೇಕು.
ಈಗ ನೋಡಿ, ಇದ್ರೊಳಗೆ ನಾನು ಸ್ವಲ್ಪ ಪ್ರಮಾಣದಲ್ಲಿ ಒಂದು ಇದ್ರ ಮುಚ್ಚಳದಿಂದ ಒಂದು ಅರ್ಧ ಮುಚ್ಚಳದಷ್ಟು, ಇದ್ರ ಮುಚ್ಚಳ ಇರುತ್ತೆ ಅದರಿಂದ ಅರ್ಧ ಮುಚ್ಚಳಷ್ಟು ಈ ಹಾರ್ಪಿಕ್ ಅನ್ನು ಹಾಕಿದ್ದೇನೆ. ಬಾತ್ರೂಮ್ ಕ್ಲೀನರ್ ನೆನಪಿರ್ಲಿ, ಟಾಯ್ಲೆಟ್ ಕ್ಲೀನರ್ ಅಲ್ಲ. ಈಗ ಅದಕ್ಕೆ ನಾವು ಇದಕ್ಕೆ ನೆನ್ಸಿಡ್ಬೇಕು ಸುಮಾರು ಒಂದು ತಾಸು ಅಥವಾ ಒಂದು ಒಂದೂವರೆ ತಾಸು ತನಕ ಅದನ್ನ ನೀರಲ್ಲಿ ಇದರಲ್ಲೇ ನೆನ್ಸಿಡ್ಬೇಕು. ನಂತರ ಇದಕ್ಕೆ ಒಂದು ಹಾರ್ಡ್ ಹಾರ್ಡ್ ಇರುವಂತ ಒಂದು ಟೂತ್ ಬ್ರಷ್ ನಿಮ್ದು ಹಳೆದೇನೆ ಇರುತ್ತೆ, ಯೂಸ್ ಮಾಡಿ ಒಗ್ದ್ರು ಒಗೆಯುವಂತಹ ಬ್ರಷ್ ಇದ್ರೂ ನಡೀತದೆ, ಅಥವಾ ನೀವು ಒಂದು ಹೊಸ ಇದಕ್ಕೆ ಸಲುವಾಗಿ ತಂದಿಟ್ಕೊಂಡ್ರು ನಡೀತದೆ. ಒಂದು ಈ ಟೂತ್ ಬ್ರಷ್ ಅನ್ನ ತಗೊಂಡು ಇದಕ್ಕೆ ಚೆನ್ನಾಗಿ ತಿಗ್ಬೇಕಾಗುತ್ತೆ ಒಂದು ತಾಸು ಅಥವಾ ಒಂದು ತಾಸು ನೆನೆಗಿಟ್ಟು. ಈಗ ನಾನು ಅದಕ್ಕೆ ನೆನೆಗಿಟ್ಟೇನೆ, ನೋಡ್ತೇನೆ, ಅದ ನಂತರ ನಿಮಗೆ ತೋರಿಸ್ತೇನೆ. ನೋಡಿ ವೀಕ್ಷಕರೇ, ಫಿಲ್ಟರ್ ಇಲ್ಲ ಅಂತ ಹೇಳಿದ್ರೆ ಏನು ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿ, ಈ ಜಟ್ಟಿಗೆ ಕಸ ಬಂದು ಸಿಕ್ಕೊಂಡು ನೋಡಿ ಎಲ್ಲ ಎಲ್ಲ ನೀರೇ ಸಿಡಿದಿಲ್ಲ, ಎಲ್ಲ ಗಿಡ ಒಣಗ್ತದೆ ನೋಡಿ. ಎಷ್ಟು ಪ್ರಾಬ್ಲಮ್ ಆಗ್ತದೆ ಒಂದು ಫಿಲ್ಟರ್ ಹಾಕಲಿಲ್ಲ ಅಂತ ಹೇಳಿದ್ರೆ. ಪದೇ ಪದೇ ಇದು ಕ್ಲೀನ್ ಮಾಡ್ತಾ ಇರ್ಬೇಕಾಗುತ್ತೆ. ಇವತ್ತು ಇದನ್ನ ನಿಮ್ಗೆ ಓಪನ್ ಮಾಡಿ ತೋರಿಸ್ತೇನೆ ಎಷ್ಟು ಕಸ ಇದೆ ಅಂತ ಹೇಳಿದ್ರೆ ಇಲ್ಲಿ. ಇಲ್ಲಿ ನೋಡಿ, ಇಂಥ ಬೇರುಗಳು ಸುಮಾರಷ್ಟು ಕಸ ನೋಡಿ, ಕಸ ಬಂದು ಜಟ್ಟೆ ನೀರೇ ತಿರುಗುದಿಲ್ಲ ನೋಡಿ, ಇಲ್ಲಿಲ್ಲ ಕ್ಲೋಸ್ ಆಗಿಬಿಡುತ್ತೆ ಕಸ ಬಂದು ಈ ಥರ. ಅದನ್ನು ನಾವು ಓಪನ್ ಮಾಡಿ ಇದು ಪ್ರತಿದಿನ ಮೇಡ್ ಮಾಡಬೇಕಾಗ್ತದೆ ಕೆಲಸ ಈ ಥರ, ಇಲ್ಲಾಂದರೆ ಪ್ರತಿದಿನ ನಾವು ಮಾಡ್ತಾ ಇರಬೇಕು ಫಿಲ್ಟರ್ ಇಲ್ಲ ಅಂತ ಹೇಳಿದರೆ. ನೋಡಿ ಈಗ ನೋಡಿ ಎಷ್ಟು ಕ್ಲೀನ್ ಆಯಿತು. ಹಾಗಾಗಿ ನಾವು ಫಿಲ್ಟರ್ನ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಮತ್ತು ಅದು ಮೇಂಟೆನೆನ್ಸ್ ಮಾಡ್ತಾ ಇರಬೇಕು. ಮೇಂಟೆನೆನ್ಸ್ ಮಾಡ್ತಾ ಇದ್ರೇ, ಅದನ್ನು ಚೆನ್ನಾಗಿ ಮೇಂಟೈನ್ ಮಾಡಿದ್ರೇ ಅದರ ಒಂದು ಲಾಭ ನಾವು ತಗೋಬೋದು. ನೋಡಿ ಇಲ್ಲೂ ಕೂಡ ಹಾಗೆ, ಲಾಸ್ಟ್ ಕೊನೆದೇನಿರುತ್ತೆ ಆ ಕೊನೆ ಇದರಲ್ಲೇ ಬಂದು ನೀರು ಸಿಗೋದು ಬಹಳ, ಪೈಪಿಂದ ಕೊನೆಯ ಭಾಗದಲ್ಲಿ. ನೋಡಿ ಇದು ಸರಿ ಸಿಡೋದಿಲ್ಲ ನೋಡಿ, ಇದ್ರೊಳಗೂ ಕಡ್ಡಿ ಇದೆ ನೋಡಿ. ಇಲ್ಲಿ ನೋಡಿ ಕಸ, ಈ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಬೇರುಗಳು ಇಲ್ಲಿ ನೋಡಿ. ಬರೋದಿಲ್ಲ ಅದು. ನೋಡಿ ಹೀಗೆ ದೂಡಬೇಕು ಇದಕ್ಕೆ. ಇಲ್ಲಿ ನೋಡಿ ಎಷ್ಟು ದೊಡ್ಡ ದೊಡ್ಡ ಕಸ ಕೂಡ ಬಂದು ಸಿಕ್ಕೊಳ್ತದೆ ಫಿಲ್ಟರ್ ಹಾಕಲಿಲ್ಲ ಅಂತ ಹೇಳಿದ್ರೆ. ನೋಡಿ ವೀಕ್ಷಕರೇ, ನಿಮ್ಗೆ ಈಗ ತೋರಿಸಿದ್ನಲ್ಲ ಕಸ ಹ್ಯಾಕ್ ಯಾವ ಥರ ಸಿಕ್ಕೊಂಡಿರುತ್ತೆ ಅಂತ ಹೇಳಿ. ಈಗ ನೋಡಿ ಒಂದು ತಾಸು ಮೇಲೆ ಆಯ್ತು ನಮ್ಗೆ ಇದನ್ನ ನೆನೆಸಿಟ್ಟು. ಈಗ ನಾವು ಇದನ್ನ ಕ್ಲೀನ್ ಮಾಡೋದನ್ನ ತೋರಿಸ್ತೀನಿ ನಿಮಗೆ.
ನೋಡಿ, ಈ ಥರ ಒಂದು ಬ್ರಷ್ ತಗೊಂಡು ಪ್ರತಿಯೊಂದು ಇದನ್ನು ಚೆನ್ನಾಗಿ ತಿಕ್ಕಬೇಕು ಅದು ಹೋದಂಗೆ. ಈಗ ಒಳಮೈಯನ್ನು ತಿಕ್ಕಬೇಕು ನೋಡಿ, ಈ ಥರ ಒಳ ಒಳಮೈ ನೋಡಿ, ಇದು ಚೆನ್ನಾಗಿ ತಿಕ್ಕಾಯ್ತು. ಇದನ್ನ ತೊಳಿತಿದ್ದೀನಿ. ಇದಕ್ಕೆ ಒಳಗಡೆ ಟೈರ್ ಟೈಟ್ ಮಾಡಿ ಇಲ್ಲಿ ಒಳಗೆ ನೀರು ಬಿಡಬೇಕು, ಮೆಶ್ ಒಳಗಿಂದ ನೀರು ಬರಬೇಕು ಹೀಗೆ. ಅದಕ್ಕೆ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ನೀರು ಹೋದ್ರೆ ಕಸ ತಾನೇ ಹೊರಗೆ ಬಂದ್ಬಿಡುತ್ತೆ. ನೋಡಿ, ಈಗ ಎಷ್ಟು ಚೊಕ್ಕಾಗಿದೆ. ಈಗ ಇದನ್ನ ನಾವು ಇನ್ಸ್ಟಾಲ್ ಮಾಡುವ, ಟೈಟಾಗಿ ಇನ್ಸ್ಟಾಲ್ ಮಾಡಬೇಕು. ನಂತರ ಇದನ್ನ ಒಂದು ಇದ್ರ ಕವರನ್ನು ಹಾಕಬೇಕು. ಇದ್ರೊಳಗೆ ಹೇಗಿರುತ್ತೆ ಇದು, ಏರ್ ಪ್ರೆಷರ್ ಅನ್ನು ಕಂಟ್ರೋಲ್ ಮಾಡುತ್ತೆ ಇದು. ನೋಡಿ, ಈ ಥರ ಫುಲ್ ಟೈಟಾಗಿ ಹಾಕಬೇಕು. ನಂತರ ಇದರ ಕ್ಲ್ಯಾಂಪನ್ನು ಹಾಕೋದು ಮಾತ್ರ ಮರಿಬೇಡಿ. ನೋಡಿ, ಈಗ ಪಂಪನ್ನು ಚಾಲು ಮಾಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ತರ ನಾವು ಫಿಲ್ಟರ್ನ ಈಸಿಯಾಗಿ ತುಂಬಾ ಸುಲಭವಾಗಿ ಯಾವುದೇ ಆಸಿಡ್ ಇಲ್ಲದೆ ಏ ತರ ಯಾವ ತರ ನಾವು ಅದನ್ನ ಕ್ಲೀನ್ ಮಾಡ್ಬೋದು ಅನ್ನೋದನ್ನ ಅನ್ನೋದನ್ನ. ಹಾಗೆ ನೀವು ನೀವು ಕೂಡ ಈ ಫಿಲ್ಟರ್ ಯಾರು ಹಾಕ್ಲಿಲ್ಲ, ಖಂಡಿತವಾಗಿ ಫಿಲ್ಟರ್ ಹಾಕಿ. ನೀವು ಕಸವನ್ನ ನಿಮ್ಗೆ ತೋರಿಸಿದ್ದೇವೆ ಯಾವ ತರ ಬ್ಲಾಕ್ ಆಗುತ್ತೆ ಅಂತ ಹೇಳಿ. ಅದು ಫಿಲ್ಟರ್ನ ಬಳಸಿ ಮತ್ತೆ ಅದನ್ನ ಪ್ರತಿ ಇಪ್ಪತ್ತು ದಿನಕ್ಕೊಂದ್ಸಲ ಕ್ಲೀನ್ ಮಾಡಿ. ಇನ್ನೊಂದು ಬೇರೆ ಮತ್ತೊಂದು ವಿಧಾನ ಇದೆ, ಅದು ಇನ್ನೊಂದು ಸಂಚಿಕೆಯಲ್ಲಿ ನಿಮಗೆ ಇನ್ನೊಂದು ಮತ್ತೊಂದು ವಿಧಾನ ತೋರಿಸ್ತೇವೆ. ಅದು ಆ ವಿಧಾನ ನಾವು ಅನ್ಸ್ ಅನುಸರಿಸಿದ್ರೆ ಇನ್ನೂ ತುಂಬಾ ಈಸಿಯಾಗಿ ನಾವು ಅದನ್ನ ಮೇಂಟೈನ್ ಮಾಡ್ಕೋಬಹುದು. ಅದು ಯಾವ ತರ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ನಿಮ್ಗೆ ತೋರಿಸ್ತೇವೆ. ಇನ್ನೂವರೆಗೂ ಯಾರು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನ ವೀಕ್ಷಿಸುತ್ತಾ ಇರಿ. ಧನ್ಯವಾದಗಳು.